ನಿತ್ಯ ಜೀವನದಲ್ಲಿ ನಾವೆಲ್ಲರೂ ಒಂದಲ್ಲ ಒಂದು ಬಗೆಯ ಚರ್ಮ ಸಂಬಂಧಿ ತೊಂದರೆಯನ್ನ ಅನುಭವಿಸುತ್ತಲೇ ಇರುತ್ತೇವೆ. ಒಣ ಚರ್ಮ, ಬಿಸಿಲಿಗೆ ಕಪ್ಪಾಗೋದು, ಮೊಡವೆಗಳು, ಗಾಯದ ಗುರುತುಗಳು, ಹೀಗೆ ಮೊದಲಾದವುಗಳು. ಈ ಪಟ್ಟಿಯನ್ನ ಇನ್ನೂ ಉದ್ದವಾಗಿಸುತ್ತಲೇ ಹೋಗಬಹುದು. ಇವೆಲ್ಲವೂ ಸಾಮಾನ್ಯವಾಗಿ ಎದುರಾಗುವ ತೊಂದರೆಗಳೇ ಆಗಿದ್ದು ಹಲವರಿಗೆ ಇದು ಅನುವಂಶಿಕವಾಗಿಯೂ ಆಗಮಿಸುತ್ತದೆ. ಕೆಲವರ ದೇಹದಲ್ಲಿ ರಸದೂತಗಳ ಏರುಪೇರು, ಪರ್ಯಾವರಣ ಕಾರಣಗಳು, ಉದಾಹರಣೆಗೆ ಧೂಳು, ಪ್ರದೂಷಣೆ, ಬಿಸಿಲಿಗೆ ಅತಿಯಾಗಿ ಒಡ್ಡಿಕೊಳ್ಳುವುದು ಮೊದಲಾದವು ಈ ತೊಂದರೆಗಳನ್ನ ತಂದಿರಿಸಬಹುದು. ಇದರಲ್ಲಿ ಕೆಲವು ಮುಜುಗರ ತರಿಸುವಂತ ತೊಂದರೆಗಳು ಕೂಡ ಇರುತ್ತವೆ. ಹಾಗೂ ಇವುಗಳನ್ನ ದೂರವಾಗಿಸಲು ಜಾಹೀರಾತುಗಳ ಮೊರೆ ಹೋಗಿ ದುಬಾರಿ ಪ್ರಸಾಧನಗಳ ಬಗ್ಗೆ ನಾವೆಲ್ಲ ಪ್ರಯತ್ನಿಸುತ್ತಲೇ ಇರುತ್ತೇವೆ. ಆದರೆ ಹೆಚ್ಚಿನ ಸಂದರ್ಭಗಳಲ್ಲಿ ಈ ತೊಂದರೆಗಳಿಗೆ ನಮ್ಮ ನಿರ್ಲಕ್ಷ್ಯ ಹಾಗೂ ಅರಿವಿಲ್ಲದೆ ಮಾಡುವ ಕೆಲವು ತಪ್ಪುಗಳು ಕಾರಣವಾಗಬಹುದು ಎಂದು ಧಾರಾಳವಾಗಿ ಹೇಳಬಹುದು. ಇವೆಲ್ಲದರ ಪರಿಣಾಮ ತ್ವಚೆ ಘಾಸಿಗೊಳ್ಳುತ್ತದೆ. ಒಂದು ವೇಳೆ ನಿಮ್ಮ ಈಗಿನ ನಿತ್ಯದ ಸೌಂದರ್ಯ ಪ್ರಸಾಧನಗಳು ಈ ತೊಂದರೆಯನ್ನ ತೃಪ್ತಿಕರವಾಗಿ ನಿವಾರಿಸುತ್ತಿಲ್ಲವಾದರೆ ಅಥವಾ ನೀವು ಈಗ ಅನುಸರಿಸುತ್ತಿರುವ ಕಾಳಜಿಯ ವಿಧಾನಗಳು ದೀರ್ಘಾವಧಿಯಲ್ಲಿ ನಿಮಗೆ ಒಳ್ಳೆಯದಕ್ಕಿಂತ ಕೆಟ್ಟದನ್ನೇ ಹೆಚ್ಚಾಗಿ ಮಾಡುತ್ತಾ ಇದ್ದರೆ ಈಗ ನಾನು ಹೇಳುತ್ತಿರುವ ಕೆಲವು ಟಿಪ್ಸ್ ಗಳನ್ನ ಫಾಲೋ ಆಗಿ ಸಾಕು. ಅವು ನಿಮ್ಮ ತ್ವಚೆಯನ್ನ, ನಿಮ್ಮ ಮುಖಕಾಂತಿಯನ್ನ ಹೆಚ್ಚಿಸಬಹುದು. ಮೊದಲನೇದು, ಅತಿ ಹೆಚ್ಚು ಚರ್ಮವನ್ನ ಉಜ್ಜಿಕೊಳ್ಳುವುದು. ತ್ವಚೆಯ ಹೊರಪದರದಲ್ಲಿ ಸತ್ತ ಜೀವಕೋಶಗಳು ಸಂಗ್ರಹವಾಗುತ್ತಲೇ ಇರುತ್ತವೆ. ಕಾಲಕಾಲಕ್ಕೆ ಅವನ್ನ ಕೆರೆದು ಸ್ವಚ್ಛಗೊಳಿಸುತ್ತಲೇ ಇರಬೇಕು. ಆದರೆ ಈ ಪದರವನ್ನ ನಿವಾರಿಸಲು ಅಗತ್ಯಕ್ಕೂ ಹೆಚ್ಚು ಒತ್ತಡ ಹೇರಿದ್ರೆ ಅಥವಾ ಹೆಚ್ಚು ಕಾಲ ಮುಂದುವರಿಸಿದ್ರೆ ಇದು ಚರ್ಮದ ಅವಶ್ಯಕ ಪದರವನ್ನೇ ನಿವಾರಿಸಿ ಬಿಡಬಹುದು. ಆದ್ದರಿಂದ ಸೌಮ್ಯವಾದ ಫೇಸ್ ವಾಶ್ ಬಳಸಿ ಈ ಪದರವನ್ನ ನಿವಾರಿಸಿ. ವಿಶೇಷವಾಗಿ ಮೊಡವೆಗಳಿರುವಲ್ಲಿ ಹೆಚ್ಚಿನ ಒತ್ತಡ ಬೀಳದಂತೆ ಕಾಳಜಿ ವಹಿಸಿ. ಇನ್ನು ಎರಡನೇದು, ತಪ್ಪಾದ ಉತ್ಪನ್ನಗಳನ್ನ ಉಪಯೋಗಿಸುವುದು. ತ್ವಚೆಗೆ ಸಂಬಂಧಿಸಿದ ಉತ್ಪನ್ನಗಳು ತ್ವಚೆಯ ಬಗೆಯನ್ನು ಅನುಸರಿಸಿಯೇ ಉತ್ಪಾದಿಸಲಾಗಿರುತ್ತದೆ. ಹಾಗಾಗಿ ನಿಮ್ಮ ತ್ವಚೆ ಯಾವ ಬಗೆಯದ್ದೆಂದು ತಿಳಿದುಕೊಂಡು ಅದಕ್ಕೆ ಸೂಕ್ತವಾದ ಉತ್ಪಾದನೆಗಳನ್ನೇ ಉಪಯೋಗಿಸತಕ್ಕದ್ದು ಹಾಗೂ ಸೂಚಿಸಿದ ವಿಧಾನ ಮತ್ತು ಪ್ರಮಾಣದಷ್ಟೇ ಉಪಯೋಗಿಸಬೇಕು. ಒಂದು ವೇಳೆ ನಿಮ್ಮ ತ್ವಚೆಯು ಹೊಂದಿಕೊಳ್ಳದ ಉತ್ಪನ್ನಗಳನ್ನ ಅರಿವಿಲ್ಲದೆ ಖರೀದಿಸಿ ಬಳಸಿದ್ರೆ ನಿಮ್ಮ ಮುಖದಲ್ಲಿ ಮೊಡವೆಗಳು ಉಂಟಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಹಾಗಾಗಿ ಖಚಿತಪಡಿಸಿಕೊಂಡೇ ಉತ್ಪನ್ನಗಳನ್ನ ಖರೀದಿಸಿ, ಅನುಮಾನಗಳಿದ್ದರೆ ಸಂಬಂಧಪಟ್ಟ ವ್ಯಕ್ತಿಗಳ ಸಲಹೆಗಳನ್ನ ಪಡೆದುಕೊಳ್ಳಬೇಕು. ಇನ್ನು ಮೂರನೇದು, ತೇವಕಾರಕ ಬಳಸದೇ ಇರುವುದೇ ಒಳ್ಳೆಯದು. ಎಣ್ಣೆ ಚರ್ಮದಲ್ಲಿ ಮೊಡವೆಗಳಾಗುವ ಸಾಧ್ಯತೆಗಳು ಹೆಚ್ಚು. ಒಂದು ವೇಳೆ ನಿಮ್ಮ ತ್ವಚೆ ಎಣ್ಣೆ ಚರ್ಮವಾಗಿದ್ರೆ ಇದಕ್ಕೆ ತೇವಕಾರಕ ಹಚ್ಚಿಕೊಳ್ಳುವುದರಿಂದ ಎಣ್ಣೆ ಪಸೆ ಇನ್ನಷ್ಟು ಹೆಚ್ಚಿ ಸೌಂದರ್ಯ ಕುಂದುತ್ತದೆ ಎಂದು ಭಾವಿಸಿರಬಹುದು. ಆದರೆ ತೇವಕಾರಕ ಅಂದ್ರೆ ಮಾಯಿಶ್ಚರೈಸರ್ ಹಚ್ಚಿಕೊಳ್ಳದೆ ಇದ್ರೆ ಮೊಡವೆಗಳಾಗುವ ಸಾಧ್ಯತೆಗಳು ಇನ್ನಷ್ಟು ಹೆಚ್ಚುತ್ತದೆ. ಹಾಗಾಗಿ ತ್ವಚೆಯಲ್ಲಿ ಸಾಕಷ್ಟು ಆರ್ದ್ರತೆ ಇರಬೇಕಾದ್ರೆ ಅಗತ್ಯ ಪ್ರಮಾಣದ ತೇವಕಾರಕವನ್ನ ತಪ್ಪದೆ ಹಚ್ಚಿಕೊಳ್ಳಬೇಕು. ಇನ್ನು ನಾಲ್ಕನೇದು, ಮಾನಸಿಕ ಒತ್ತಡ. ಮಾನಸಿಕ ಒತ್ತಡದಿಂದಲೂ ಮೊಡವೆಗಳು ಹೆಚ್ಚಾಗುತ್ತವೆ. ಕೇವಲ ದೈಹಿಕ ಕಾರಣಗಳು ಮಾತ್ರವಲ್ಲ, ಮಾನಸಿಕ ಕಾರಣಗಳು ಮೊಡವೆಗಳಿಗೆ ಕಾರಣವಾಗುತ್ತವೆ. ಇದರಲ್ಲಿ ಮಾನಸಿಕ ಒತ್ತಡ ಅತಿ ಹೆಚ್ಚು ಪ್ರಭಾವ ಬೀರುತ್ತದೆ. ಯಾವಾಗಲೂ ಮಾನಸಿಕ ಒತ್ತಡ ಹೆಚ್ಚುತ್ತದೆಯೋ ಆಗೆಲ್ಲ ಇದನ್ನ ಕಡಿಮೆಗೊಳಿಸಲು ಧ್ಯಾನ, ಓದುವುದು, ಕ್ಷಿಪ್ರವಾದ ನಡಿಗೆ, ಹೀಗೆ ಒಟ್ಟಾರೆಯಾಗಿ ನಿಮ್ಮ ಮನಸ್ಸಿಗೆ ಮುದ ನೀಡುವ ಯಾವುದೇ ಕೆಲಸವನ್ನ ಮಾಡುವ ಮೂಲಕ ಒತ್ತಡ ಒತ್ತಡ ಕಡಿಮೆಗೊಳಿಸಿದ್ರೆ ಸೌಂದರ್ಯ ಉಳಿದುಕೊಳ್ಳುತ್ತದೆ. ಇನ್ನು ಐದನೇದು, ಮೊಡವೆಗಳನ್ನ ಚಿವುಟುವುದು. ನಮ್ಮಲ್ಲಿ ಹೆಚ್ಚಿನವರಿಗೆ ಮೊಡವೆಗಳನ್ನ ಚಿವುಟಿ ಒಳಗಿನ ಕೀವನ್ನ ಹೊರದೂಡುವ ಅಭ್ಯಾಸ ಇರುತ್ತೆ. ಒಂದು ವೇಳೆ ನಿಮಗೂ ಆ ಅಭ್ಯಾಸ ಇದ್ರೆ ಅದನ್ನ ತಕ್ಷಣ ನಿಲ್ಲಿಸಿಬಿಡಿ. ಯಾಕೆಂದ್ರೆ ಮೊಡವೆಗಳನ್ನ ಚಿವುಟುವ ಮೂಲಕ ಇದನ್ನ ನೀವು ನಿವಾರಿಸುತ್ತಿಲ್ಲ, ಅದರ ಬದಲಿಗೆ ಇನ್ನಷ್ಟು ಹೆಚ್ಚಲು ಕಾರಣರಾಗುತ್ತಿದ್ದೀರಿ. ಹಾಗೆಂದರೆ ಮೊಡವೆ ಚಿವುಟುವ ಮೂಲಕ ಕೇವಲ ಮೇಲ್ಭಾಗದ ಕೀವು ಮಾತ್ರವೇ ನಿವಾರಣೆಯಾಗುತ್ತದೆ, ಆದರೆ ಕೆಳಭಾಗದ ಕೀವು ಹಾಗೆ ಇರುತ್ತದೆ. ಹಾಗೂ ಈಗ ನೀವು ಚಿವುಟಿದ ಕಾರಣ ಚರ್ಮ ತೆರೆದಿದ್ದು ಗಾಳಿಯಲ್ಲಿರುವ ಕ್ರಿಮಿಗಳಿಗೆ ಒಳ ಹೋಗಲು ಮಹಾದ್ವಾರವನ್ನ ತೆರೆದು ಒಳಬರಲು ಆಹ್ವಾನ ನೀಡಿದಂತಾಗುತ್ತದೆ. ಇದು ಸೋಂಕನ್ನ ಉಂಟು ಮಾಡಿ ರಕ್ತದ ಮೂಲಕ ಮುಖದ ಇತರ ಭಾಗಕ್ಕೂ ತೆರಳಿ ಇನ್ನಷ್ಟು ಮೊಡವೆಗಳಾಗಲು ಕಾರಣವಾಗುತ್ತದೆ. ಮುಂದಿನ ಬಾರಿ ನೀವು ಮೊಡವೆ ಚಿವುಟಲು ಮನಸ್ಸಾದಾಗ ಈ ವಿಷಯ ನೆನಪಿಟ್ಟುಕೊಂಡು ಮಾಡಿ. ಸ್ವಚ್ಛವಿಲ್ಲದ ಮೊಬೈಲ್ ಫೋನ್ ಬಳಕೆ ಆರನೇ ವಿಷಯ. ನಿಮ್ಮ ಮುಖದ ಚರ್ಮದಲ್ಲಿಯೂ ಬೆವರು, ಎಣ್ಣೆ ಪಸೆ, ಧೂಳು ಮೊದಲಾದವು ಇದ್ದೇ ಇರುತ್ತವೆ. ಪ್ರತಿ ಬಾರಿ ಮೊಬೈಲ್ ಅನ್ನು ಉಪಯೋಗಿಸುವಾಗ ಇವು ಮೊಬೈಲ್ನ ಕವಚಕ್ಕೆ ಅಂಟಿಕೊಳ್ಳುತ್ತವೆ. ಹಾಗಾಗಿ ಮುಂದಿನ ಬಾರಿ ಕರೆಯನ್ನ ಸ್ವೀಕರಿಸುವ ಮುನ್ನ ಮೊಬೈಲ್ ಅನ್ನ ಸ್ವಚ್ಛಗೊಳಿಸಿ, ಅಲ್ಲದೆ ಆಗಾಗ ಪ್ರತಿದಿನವೂ ಸ್ವಚ್ಛಗೊಳಿಸುತ್ತಲೇ ಇರಬೇಕು. ಸ್ವಚ್ಛವಿಲ್ಲದ ಮೊಬೈಲ್ನ ಮೂಲಕ ಕ್ರಿಮಿಗಳು ತ್ವಚೆಗೆ ಹತ್ತಿಕೊಂಡು ಸೋಂಕು ಹರಡುವ ಸಾಧ್ಯತೆಗಳು ಸಾಕಷ್ಟು ಇವೆ. ಅಗತ್ಯಕ್ಕೂ ಹೆಚ್ಚು ಬಾರಿ ಮುಖ ತೊಳೆದುಕೊಳ್ಳುವುದು, ಆಗಾಗ ಮುಖ ತೊಳೆದುಕೊಳ್ಳುವುದು ಉತ್ತಮ ಅಭ್ಯಾಸವಾಗಿದೆ. ಆದರೆ ಪ್ರತಿ ಬಾರಿ ಮುಖ ತೊಳೆದುಕೊಂಡಾಗಲೂ ತ್ವಚೆಯಲ್ಲಿರುವ ನೈಸರ್ಗಿಕ ತೈಲವು ನಷ್ಟವಾಗುತ್ತವೆ. ಇದನ್ನ ಮರುತುಂಬಿಸಲು ಕೊಂಚ ಸಮಯ ಅವಕಾಶ ಬೇಕು. ಈ ತೈಲ ಪೂರ್ಣ ತುಂಬಿಕೊಳ್ಳುವ ಮುನ್ನವೇ ಮತ್ತೊಮ್ಮೆ ತೊಳೆದುಕೊಂಡ್ರೆ ಇದರಿಂದ ತೈಲ ಸಂಪೂರ್ಣ ನಷ್ಟವಾಗುತ್ತದೆ ಹಾಗೂ ಚರ್ಮವನ್ನ ವಿಪರೀತವಾಗಿ ಒಣಗಿಸುತ್ತದೆ. ಒಣ ಚರ್ಮವು ಸುಲಭವಾಗಿ ಪರೆಬಿಡುವುದು, ಬಿರುಕು ಬಿಡುವುದು, ನೆರಿಗೆ ಮೂಡುವುದು ಮೊದಲಾದ ತೊಂದರೆಗಳಿಗೆ ಸಿಲುಕಿಕೊಳ್ಳುತ್ತದೆ. ಇದನ್ನ ಸರಿಪಡಿಸಲು ತ್ವಚೆಯ ಅಗತ್ಯಕ್ಕೂ ಹೆಚ್ಚು ಎಣ್ಣೆಯನ್ನ ಉತ್ಪಾದಿಸಬೇಕಾಗುತ್ತದೆ. ಹೆಚ್ಚಿನ ಎಣ್ಣೆ ಅಂದ್ರೆ ಹೆಚ್ಚಿನ ಮೊಡವೆಗಳು. ಹಾಗಾಗಿ ದಿನಕ್ಕೆ ಎರಡು ಅಥವಾ ಮೂರು ಬಾರಿ ಮುಖ ತೊಳೆದುಕೊಂಡ್ರೆ ಸಾಕು. ಇನ್ನು ಏಳನೇದ್ದು makeup ನಿವಾರಿಸದೆ ಮಲಗಿಕೊಳ್ಳೋದು. ದಿನವಿಡೀ ದಣಿದ ದೇಹ ಮನೆ ಸೇರುತ್ತಿದ್ದಂತೆಯೇ ನಿದ್ದೆಗೆ ಜಾರಲು ಹವಣಿಸುತ್ತೆ. ಅಂದ್ರೆ ನಿದ್ದೆಯ ಸಮಯದಲ್ಲಿ ನಿಮ್ಮ ತ್ವಚೆಯಲ್ಲಿ ಹಲವಾರು ಕಾರ್ಯಗಳು ಜರುಗುತ್ತವೆ. makeup ಪದರು ಹಾಗೆ ಇದ್ದರೆ ಸೂಕ್ಷ್ಮ ರಂಧ್ರಗಳೆಲ್ಲ ಮುಚ್ಚಿ ಆ ಕಾರ್ಯಗಳು ಜರುಗಲು ಸಾಧ್ಯವಾಗದೆ ತ್ವಚೆ ಸೊರಗುತ್ತದೆ ಹಾಗೂ ತ್ವಚೆಯಲ್ಲಿ ಹೆಚ್ಚು ತೈಲ ಉತ್ಪನ್ನವಾಗುತ್ತದೆ. ಪರಿಣಾಮವಾಗಿ ಚರ್ಮದ ಒಳಪದರದಲ್ಲಿ ಸೋಂಕು ಉಂಟಾಗುತ್ತದೆ, ಮೊಡವೆಗಳು ಮೂಡುತ್ತವೆ. ಆದ್ದರಿಂದ ಎಷ್ಟೇ ದಣಿವಾಗಿರಲಿ makeup ನಿವಾರಿಸಿ ತಣ್ಣನೆಯ ನೀರಿನಿಂದ ಸ್ವಚ್ಛಗೊಳಿಸಿಕೊಂಡು ತೊಳೆದು ಮಲಗಬೇಕು. ಇನ್ನು ಎಂಟನೇದ್ದು ಮತ್ತು ಕೊನೆಯದ್ದು ಸ್ವಚ್ಛವಿಲ್ಲದ ಕನ್ನಡಕ ಧರಿಸುವುದು. ಕನ್ನಡಕ ಧರಿಸುವ ಎಲ್ಲಾ ವ್ಯಕ್ತಿಗಳು ತಮ್ಮ ಕನ್ನಡಕಗಳನ್ನ ಆಗಾಗ ಸ್ವಚ್ಛಗೊಳಿಸುತ್ತಲೇ ಇರಬೇಕು. ಇಲ್ಲದಿದ್ದರೆ ಕನ್ನಡಕದ ಮೇಲೆ ಸಂಗ್ರಹವಾಗುವ ಧೂಳು, ಬ್ಯಾಕ್ಟೀರಿಯಾಗಳು ಚರ್ಮಕ್ಕೆ ಅಂಟಿಕೊಂಡು ದಾಟಿಕೊಳ್ಳುತ್ತವೆ ಹಾಗೂ ಮುಖದಲ್ಲಿ ಮೊಡವೆಗಳನ್ನ ಉಂಟು ಮಾಡುತ್ತವೆ. ಹೀಗಾಗಿ ತ್ವಚೆಯನ್ನ ಈ ಮೂಲಕ ಅಪಾಯಕ್ಕೆ ಒಡ್ಡುವ ಸಾಧ್ಯತೆಗಳು ಇಲ್ಲವಾಗಿಸಲು ನಿತ್ಯವೂ ಬೆಳಿಗ್ಗೆ ಕನ್ನಡಕ ಧರಿಸುವ ಮುನ್ನ ಸ್ವಚ್ಛಗೊಳಿಸಿಕೊಂಡು ಧರಿಸಬೇಕು. ಇತರ ಸಮಯಗಳಲ್ಲಿ ಆಗಾಗ ಸ್ವಚ್ಛವಾದ ಕನ್ನಡಕ ಒರೆಸುವ ಬಟ್ಟೆಯಿಂದ ಒರೆಸಿಕೊಳ್ಳಬೇಕು ಹಾಗೂ ಈ ಬಟ್ಟೆಯನ್ನ ನಿತ್ಯವೂ ಶುಭ್ರಗೊಳಿಸಿಕೊಳ್ಳಬೇಕು. ಹೀಗೆ ಈ ಹಲಕಲವು ಎಚ್ಚರಿಕೆಗಳನ್ನ ಪಾಲಿಸಿದ್ರೆ ಸಾಕು, ನಮ್ಮ ಮುಖ ಕಾಂತಿಯುತವಾಗಿಯೂ ಇರುತ್ತದೆ, ಸ್ವಚ್ಛವಾಗಿಯೂ ಇರುತ್ತದೆ, ಅಂದವಾಗಿಯೂ ಕಾಣುತ್ತದೆ. ಇಂಥ ಒಳ್ಳೆ ಟಿಪ್ಸ್ ಗಳನ್ನ ನೀವು ಫಾಲೋ ಆಗಿ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಲು ಮರೆಯಬೇಡಿ.
If you like this video ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.